Hi hello welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ರವೆ ಇಡ್ಲಿನ ತಗೊಂಡ್ ಬಂದಿದ್ದೀನಿ. ತುಂಬಾನೇ ಟೇಸ್ಟಿಯಾಗಿ ಹಾಗೆ ತುಂಬಾನೇ ಸಾಫ್ಟ್ ಆಗಿ ರವೆ ಇಡ್ಲಿನ ಯಾವ ತರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೆ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಫುಲ್ ನೋಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಮೊದಲಿಗೆ ನಾನೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಇದಕ್ಕೆ ಎಣ್ಣೆ ಹಾಕೊಳ್ತಾ ಇದ್ದೀನಿ.
ಒಂದು ಎರಡು ಸ್ಪೂನಷ್ಟು
ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆನ ಹಾಕೊಳ್ಳೋಣ. ಅದ್ರ ಜೊತೆಗೆ ಒಂದ್ ಸ್ಪೂನ್ ಕಡಲೆಬೇಳೆ ಹಾಗೆ ಒಂದ್ ಸ್ಪೂನ್ ಉದ್ದಿನ ಬೇಳೆನ ಹಾಕೊಂಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಇದನ್ನ ಹುರ್ಕೊಂಡ್ರೆ ಸಾಕಾಗತ್ತೆ. ಈಗ ಇದಕ್ಕೆ ಒಂದ್ ಎಂಟರಿಂದ ಹತ್ತು ಗೋಡಂಬಿನ ಮುರ್ಕೊಂಡು ಹಾಕೊಳ್ತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಬ್ರೌನಿಶ್ ಬರೋ ತನಕ ಹುರ್ಕೋಬೇಕಾಗತ್ತೆ. ಈಗ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕೊಳ್ತಾ ಇದ್ದೀನಿ. ನಾವು ಇದ್ರ ಜೊತೆ ಸಾಗು ಮಾಡೋದ್ರಿಂದ ಇದ್ರಲ್ಲಿ ಖಾರನೇ ಇರಬೇಕು ಅಂತ ಏನಿಲ್ಲ. ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆನೆ ಒಂದ್ ಕಡ್ಡಿ ಕರ್ಬೇವನ್ ಕೂಡ ಇದ್ರ ಜೊತೆ ಹಾಕೊಳ್ಳೋಣ. ಇದಕ್ಕೀಗ ಒಂದ್ ಕಪ್ ಅಷ್ಟು ಮೀಡಿಯಂ ರವೆನ ಹಾಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ರವೆ, ಬಿಳಿ ರವೆ, ಇದನ್ನ ಒಂದ್ ಕಪ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಇದನ್ನ ನೀಟಾಗಿ ಒಂದ್ಸತಿ ಕೂಡಿಸ್ಕೊಂಡು ಸ್ವಲ್ಪ ಘಮ ಬರೋ ತನಕ ಹುರ್ಕೊಳ್ಬೇಕಾಗತ್ತೆ. ತೀರಾ ಕಲರ್ ಚೇಂಜ್ ಆಗೋಷ್ಟೇನಿಲ್ಲ, ಸ್ವಲ್ಪ ಘಮ ಬಂದ್ರೆ ಸಾಕಾಗತ್ತೆ. ಇದು ನೀಟಾಗಿ ಒಂದ್ ಕಡೆಯಿಂದ ಹುರ್ಕೊಂಡಿದ್ದಾದ್ಮೇಲೆ ಇದನ್ನ ಆರೋದಕ್ಕೆ ಬಿಟ್ಬಿಡೋಣ. ಇದು ಆರಿದಾದ್ಮೇಲೆ ಏನಿದ್ರು ನಾವು ಮೊಸರು ನೀರ್ನ ಸೇರಿಸ್ಕೊಳ್ಬೇಕು. ಹಾಗಾಗಿ ಇದನ್ನ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಬಿಡೋಣ. ಈಗ ಇದು ಆರಿದೆ. ಒಂದ್ ಕಪ್ ರವೆಗೆ ನಾನು ಒಂದ್ ಕಪ್ ಅಷ್ಟು ಮೊಸರು ಹಾಕೊಳ್ತಾ ಇದ್ದೀನಿ. ನಮ್ಗೆ ಎರಡು ಕಪ್ ಅಷ್ಟು ಬೇಕಾಗತ್ತೆ. ಒಂದ್ ಕಪ್ ಮೊಸರು ಹಾಗೆ ಒಂದ್ ಕಪ್ ಅಷ್ಟು ನೀರ್ನ ಸೇರಿಸ್ಕೊಳ್ಬೇಕಾಗತ್ತೆ. ಮೊದಲಿಗೆ ನಾನು ಒಂದ್ ಕಪ್ ಅಷ್ಟು ಗಟ್ಟಿ ಮೊಸರನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನೋಡ್ಕೊಂಡು ನೀಟಾಗಿ ಕಲಸಿಟ್ಕೊಳ್ಳೋಣ. ರವೆ ಕಂಪ್ಲೀಟ್ ಆಗಿ ನೆನಿಬೇಕು ಇದ್ರೊಳಗಡೆನೆ. ಇವಾಗ ತೀರಾ ಗಟ್ಟಿ ಆಯ್ತು, ಹಾಗಾಗಿ ಇನ್ನೊಂದು ಅರ್ಧ ಕಪ್ ಅಷ್ಟು ನೀರ್ನ ಆಡ್ ಮಾಡ್ಕೊಂಡು ರವೆನ ನೆನೆಯೋದಕ್ಕೆ ಅಂತ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಇದನ್ನ ಮುಚ್ಚಿಟ್ಬಿಡೋಣ. ಇದಕ್ಕೆ ನಾನು ಉಪ್ಪು ಸೇರಿಸಿ ಮುಚ್ಚಿಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಒಂದ್ ಸ್ಪೂನ್ ಅಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಈಗ ಇದನ್ನ ಮುಚ್ಚಿಡೋಣ. ಅಷ್ಟರಲ್ಲಿ ನಾವು ಇಡ್ಲಿ ಪಾತ್ರೆನೆಲ್ಲ ರೆಡಿ ಮಾಡಿಟ್ಕೊಳ್ಳೋಣ. ಮೊದಲಿಗೆ ನಾನು ಒಂದ್ ಐದರಿಂದ ಆರು ಲೋಟದಷ್ಟು ನೀರು ಹಾಕ್ಬಿಟ್ಟು ಇಡ್ಲಿ ಪಾತ್ರೆನ ಬಿಸಿಗೆ ಇಡ್ತಾ ಇದ್ದೀನಿ. ಈ ತರ ಮುಚ್ಚಿಡ್ತಾ ಇದ್ದೀನಿ. ಒಂದ್ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಬಿಡೋಣ. ಈಗ ನಾನು ಇಡ್ಲಿ ಪ್ಲೇಟಿಗೆ ಮೊದಲಿಗೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಎಲ್ಲದಕ್ಕೂ ಒಂದೇ ಸತಿ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಹಾಗೇನೆ ಒಂದ್ ಎರಡ್ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಮೀಡಿಯಂ ಸೈಜ್ ಕ್ಯಾರೆಟ್ನ. ಹಾಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಕಟ್ ಮಾಡಿಟ್ಕೊಂಡಿದ್ದೆ. ಇದೆರಡನ್ನು ಇವಾಗ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಇದನ್ನ ಇಡ್ಲಿ ತಟ್ಟೆಗೆ ಸ್ವಲ್ಪ ಸ್ವಲ್ಪನೇ ಇಡ್ತಾ ಹೋಗೋಣ. ನೋಡಿ, ಈ ತರ ಸ್ವಲ್ಪ ಸ್ವಲ್ಪನೇ ಒಂದು ಅರ್ಧ ಸ್ಪೂನ್ ಅಷ್ಟು ಈ ತರ ಇಟ್ಬಿಟ್ಟು ಆಮೇಲೆ ನಾವು ಇಡ್ಲಿ ಬ್ಯಾಟರ್ನ ಹಾಕೋದ್ರಿಂದ ನೋಡೋದಕ್ಕೂ ಕೂಡ ತುಂಬಾ ಕಲರ್ಫುಲ್ ಆಗಿ ಕಾಣುತ್ತೆ. ನಾನು ಎಲ್ಲದಕ್ಕೂ ಮೊದಲಿಗೆ ಈ ತರ ಕ್ಯಾರೆಟ್ ಕೊತ್ತಂಬರಿ ಸೊಪ್ಪನ್ನ ಹಾಕಿಟ್ಕೊಳ್ತಾ ಇದ್ದೀನಿ. ಇನ್ ಮಿಕ್ಕಿರೋ ಅಂತ ಕ್ಯಾರೆಟ್ ತುರಿ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಬ್ಯಾಟರ್ಗೆನೆ ಸೇರಿಸ್ಕೊಂಡು ನೀಟಾಗಿ ಕೂಡಿಸ್ಕೊಳ್ಳೋಣ. ಈಗ ನೋಡಿ, ಇದು ಚೆನ್ನಾಗಿ ನೆಂದಿದೆ. ಹಾಗೆ ನಾವು ಹಾಕಿರೋ ನೀರು ಮೊಸರು ಕೂಡ ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡಿದೆ. ಈಗ ಇದಕ್ಕೆ ಒಂದ್ ಕಾಲ್ ಸ್ಪೂನ್ ಅಷ್ಟು ಅಡ್ಗೆ ಸೋಡಾನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು Instant ಆಗಿ ಮಾಡೋದ್ರಿಂದ ಸೋಡಾ ಸ್ವಲ್ಪ ಹಾಕ್ಲೇಬೇಕಾಗತ್ತೆ. ಹಾಗೆ ಇನ್ನು ಅರ್ಧ ಕಪ್ ಅಷ್ಟು ನೀರ್ ಮಿಕ್ಕಿತ್ತಲ್ಲ, ಅದನ್ನ ಕೂಡ ಇದ್ರ ಜೊತೆ ಸೇರಿಸ್ಕೊಂಡು ಪರ್ಫೆಕ್ಟ್ ಆಗಿ ಇಡ್ಲಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ತಾ ಇದೀವಿ. ಇದನ್ನ ಒಂದ್ಸತಿ ನೀಟಾಗಿ ಒಂದೊಳ್ಳೆ ಮಿಕ್ಸ್ ಕೊಡೋಣ. ನೋಡಿ, ಈ ಹದಕ್ಕೆ ಇಡ್ಲಿ ಹಿಟ್ಟು ರೆಡಿ ಆಗಿರ್ಬೇಕು. ಈಗ ಇದನ್ನ ಒಂದ್ ಮುಕ್ಕಾಲ್ ಸೌಟಷ್ಟು ಪ್ರತಿಯೊಂದು ತಟ್ಟೆಗೂ ಹಾಕೊಂಡ್ ಬರೋಣ. ಅದಕ್ಕೆ ಮುಂಚೆ ನಾವು ಮಿಕ್ಕಿರೋಂಥ ಕ್ಯಾರೆಟ್ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಇದ್ರ ಜೊತೆಗೇನೆ ಸೇರಿಸ್ಕೊಂಡು ನೀಟಾಗಿ ಒಂದ್ಸತಿ ಕಲಸ್ಕೊಳ್ತಾ ಇದೀವಿ. ಇವಾಗ ಇಡ್ಲಿ ಪ್ಲೇಟಿಗೆ ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದ್ ಮುಕ್ಕಾಲ್ ಸೌಟಷ್ಟು ಮಾತ್ರ ಹಾಕೊಳ್ತಾ ಇದ್ದೀನಿ, ಯಾಕೆಂದ್ರೆ ಇದು ಮತ್ತೆ ಉಬ್ಬಿ ಬರತ್ತೆ. ಈ ತರ ಬಡ್ದ್ಬಿಟ್ಟು ಇಡ್ಬೇಕಾಗತ್ತೆ. ಈ ತರ ಪ್ರತಿಯೊಂದು ಪ್ಲೇಟ್ಗೂ ಇಡ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಂಡು ನಾವು ಕಾದಿರುವಂತ ಇಡ್ಲಿ ಪಾತ್ರೆಗೆ ಒಂದೊಂದೇ ತಟ್ಟೆನ ಇಡ್ತಾ ಹೋಗೋಣ. ಫ್ಲೇಮ್ ಕಡಿಮೆ ಮಾಡ್ಕೊಂಡು ಈ ತರ ಇಟ್ಬಿಟ್ಟು ಒಂದ್ ಕರೆಕ್ಟಾಗಿ ಒಂದ್ ಹದಿನೈದು ನಿಮಿಷ ಕಾಲ್ ಗಂಟೆ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಯಾಕೆಂದ್ರೆ ಆಲ್ರೆಡಿ ಪಾತ್ರೆ ಕಾದಿರತ್ತೆ, ಹಾಗಾಗಿ ಇಡ್ಲಿ ಬೇಯೋದಕ್ಕೆ ಅಷ್ಟೊಂದು ಟೈಮ್ ಬೇಕಿಲ್ಲ. ಹದಿನೈದು ನಿಮಿಷ ಆಗಿದೆ ಇವಾಗ. ನೋಡಿ, ಪರ್ಫೆಕ್ಟ್ ಆಗಿ ರವೆ ಇಡ್ಲಿ ರೆಡಿ ಆಗಿದೆ. ಇದನ್ನ ಸ್ವಲ್ಪ ಈ ತರ ಮುಟ್ ನೋಡ್ತು ಅಂದ್ರೆ ಅಂಟ್ಲಿಲ್ಲ ಅಂತಂದ್ರೆ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಇದನ್ನ ಒಂದ್ ಐದ್ ನಿಮಿಷ ಆರೋದಕ್ ಬಿಟ್ಬಿಡೋಣ. ಅದಾದ್ಮೇಲೆ ಈ ತರ ಸ್ಪೂನ್ ಹೆಲ್ಪ್ ಇಂದ ನಾವು ಒಂದೊಂದೇ ಇಡ್ಲಿನ ತೆಕ್ಕೊಳ್ತಾ ಇದೀವಿ. ನೋಡಿ, ಎಷ್ಟು ಕಲರ್ಫುಲ್ ಆಗಿ ಬಂದಿದೆ. ಹಾಗೆ ಇಡ್ಲಿ ಕೂಡ ತುಂಬಾನೇ ಸ್ಮೂತ್ ಆಗಿ ಬಂದಿದೆ. ಎಲ್ಲಾ ಇಡ್ಲಿನೂ ಇದೇ ತರನೇ ರಿಮೂವ್ ಮಾಡ್ತಾ ಇದ್ದೀನಿ. ಎಷ್ಟು ಕರೆಕ್ಟಾಗಿ ಕೈಗೆ ಬರ್ತಾ ಇದೆ ನೋಡಿ, ಅಷ್ಟು ಚೆನ್ನಾಗಿ ಬೆಂದಿದೆ. ನೋಡಿದ್ರಲ್ಲ, ತುಂಬಾನೇ ಈಸಿಯಾಗಿ ಹಾಗೆ ತುಂಬಾನೇ ಟೇಸ್ಟಿಯಾಗಿ ರವೆ ಇಡ್ಲಿನ ಯಾವ ತರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ಕೊಂಡಿದೀವಿ. ನೋಡಿ, ಎಷ್ಟು ಸಾಫ್ಟ್ ಆಗಿ ಬಂದಿದೆ ಇಡ್ಲಿ. ನಾನು ಇದನ್ನ ಬಾಂಬೆ ಸಾಗು ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಬಾಂಬೆ ಸಾಗು ರೆಸಿಪಿ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.